ಬೆಳಗ್ಗೆ ಸಂಸದರಾದ ತೇಜಸ್ವಿ ಭೇಟಿ ಇಲ್ಲೇ ಮಾತಾಡಲ್ಲ ಬೇರೆ ಮಾತಾಡೋದು ಇಲ್ಲೇ ಮಾತಾಡಿದ್ರು ತೇಜಸ್ವಿ ಕೆಲವು ಕಲೆಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈ ಟನಲ್ ಅಲ್ಲಿ ಕಾರ್ ತಗೊಂಡ್ರು ಮಾತ್ರ ಉಪಯೋಗಿಸಿದ್ರೆ ಮೆಟ್ರೋನು ಬರಬೇಕು ಅಂತ ಹೇಳ್ತಾ ಇದ್ದಾರೆ ಜಾಸ್ತಿ ಮೆಟ್ರೋ ಆ್ಯಡ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಮೆಟ್ರೋ ಆ್ಯಡ್ ಮಾಡ್ತಾ ಇದ್ದೀವಿ ಮೆಟ್ರೋ ಆ್ಯಡ್ ಮಾಡೋಕ್ಕೆ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇದೆ ಟೆನ್ ಪರ್ಸೆಂಟ್ ಟ್ವೆಲ್ ಪರ್ಸೆಂಟ್ ಅಧಿಕ ಮಾತಾಡ್ತಾ ಇದ್ದಾರೆ ಅವರು ಕೆಲವು ಏನೋ ಸೇವಿಂಗ್ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಆಫೀಸರ್ಸ್ ಕೊಡ್ತೀನಿ ಆಫೀಸರ್ಸ್ ಕೊಟ್ಟು ಕೊಡ್ತೀನಿ ಇನ್ನೊಂದು ಪ್ರೈವೇಟ್ ಪ್ಲೇಯರ್ಸ್ನ ಬೆಂಗಳೂರು ನಗರದಲ್ಲಿ ಬಸ್ಗಳ ಅಲೋ ಮಾಡಿ ಸಣ್ಣ ಸಣ್ಣ ಬಸ್ಗಳು ಓಡಾಡಲಿ ಅಂತ ಇದ್ದಾರೆ ಈಗ ವೆಹಿಕಲ್ಗಳೇ ಈಗ ದೊಡ್ಡ ಇನ್ನು ಬಸ್ಗಳು ಅಲೋ ಮಾಡೋದು ಅಂತ ಅವ್ರು ಏನೋ ಕೆಲವು ಒಂದು ಇದನ್ ಮಾಡ್ಕೊಂಡು ಬಂದಿದ್ರು ಪವರ್ ಬಾಯಿಂಕ್ ಅದನ್ನೆಲ್ಲ ನಮ್ಮ ಆಫೀಸರ್ಸ್ಗೆ ನಾನು ಕಳಿಸ್ತೀನಿ ಆಮೇಲೆ ಬಿ ಐ ಟಿ ಬಿ ಎಂ ಐ ಟಿ ಅದನ್ನ ಇದನ್ನು ಮಾಡಬೇಕು ಫೀಡರ್ ಬಸ್ ಇಂಥದಲ್ಲಿ ಯಾಕಪ್ಪ ಮಾಡಿಲ್ಲ ಅಂತ ಹೇಳಿ ನಾನೇನು ಅಂತ ಎಷ್ಟು ದುಡ್ಡು ಕೊಟ್ಟು ಕಲ್ತಿದ್ದೇನೆ ಡೆಲ್ಲಿಯಿಂದ ಬಂದಿದ್ದ ದುಡ್ಡು ಅಂತ ಹೇಳಿದ್ರೆ ಸೊ ಅದಕ್ಕೆ ನಾನು ನನ್ನ ಜೊತೆ ನಾನು ಹೇಳಿದೀನಿ ನಲ್ಲಿ ನಾಲ್ಕು ಜನ ಎಂ ಪಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಣ ನಾನು ಬರ್ತೀನಿ ಒಂದಷ್ಟು ದುಡ್ಡು ಕೊಡಿಸಿ ಏನೇನು ಬೇಕು ಮಾಡೋಣ ಅಂತ ಮಾತಾಡಿದ್ದೀನಿ ಸೊ ಅವರು ಸನ್ನ ಲಾಲ್ಬಾಗ್ ನೀವು ಕೂಡ ಆರು ಎಕರೆ ರಕ್ಷಣೆಲ್ಲ ಮಾಡ್ತಾ ಇಲ್ಲ ಫಾಲ್ ಓಪನಿಂಗ್ ಪಾಯಿಂಟ್ ಎಲ್ಲಿ ಒಂದು ಮೂಲೆಯಲ್ಲಿದೆ ಅಲ್ಲೊಂದು ಪಾಯಿಂಟ್ ಓಪನ್ ಮಾಡಬೇಕು ಎಲ್ಲರೂ ಒಂದು ಮಾಡಬೇಕಲ್ಲ ಇಲ್ಲ ನೀವೇ ಜನ ತೋರಿಸಿ ಅಂತ ಹೇಳಿದ್ರು ಅವರು ಇಲ್ಲ ಎಲ್ಲ ದೇಶದಲ್ಲೂ ಟನಲ್ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ ನೀನು ಹೇಳ್ದಂಗೆಲ್ಲ ಒಬ್ಬ ಹೇಳ್ದಂಗೆ ಕೇಳೋಕ್ಕಾಗಲ್ಲ ನಾನು ನಿಮ್ ಅವ್ರ ಪಾರ್ಟಿ ಲೀಡರ್ಸ್ ಎಲ್ಲ ನಾನು ಮಾತಾಡಿದ್ದೀನಿ ಆಮೇಲೆ ಸೆವೆಂಟಿ ಪರ್ಸೆಂಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಓವರ್ ಆರ್ ರೂಲ್ ಇಟಿ ಪಿ ಆರ್ ಟಿ ಎಸ್ ಮಾಡಬೇಕು ಅಂತ ಹೇಳ್ತಾ ಈಗ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕು ಅಂತ ಅದೇ ನಡೆಯಪ್ಪ ಸೋಮಣ್ಣವ್ರ ಹತ್ರ ಮಾತಾಡೋಲ್ಲ ಇವ್ರ ಹತ್ರ ಮಾತಾಡಲ್ಲ ತಗೊಳ್ಳಿ ದುಡ್ಡು ಕೊಡಿ ವಿ ಆರ್ ರೆಡಿ ಟು ಡು ದಟ್ ಲಾಸ್ಟ್ ಟೆನ್ ಇಯರ್ಸ್ ಇಂದ ನಾವು ಆ ಹೊಸ ರೈಲ್ಗಳು ಸೆಟ್ಬೇಕು ಅಂತ ಹೇಳ್ತಾ ಇದ್ದಾರೆ ಏನು ಸಬ್ಬರ್ಬಂಧ ಇನ್ನ ಜಾಸ್ತಿ ಮಾಡ್ಬೇಕು ಅಂತ ಇನ್ನ ಒಂದು ಮಾಡಕ್ಕಾಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ ಡಿಪೆಂಡ್ ಆದ್ರೆ ಸಲಹೆ ಕೊಡಕೋಬೇಡ ದುಡ್ಡು ತಗೊಂಡ್ಬಹುದು ಜನ ಜಾಸ್ತಿ ಓಡಾಡ್ತಾರೆ ಈಗ ಯಾರು ಈಗ ನೀವು ಬರೋದು ನೀವು ಇಲ್ಲಿ ಬರ್ತಾ ಇದ್ರೆ ನಿಮ್ ಗಾಡಿ ತರೋದನ್ನ ನಿಷ್ಸಕ್ ಆಗ್ತಿದೆ ಎಲ್ಲರೂ ಸೋಷಿಯಲ್ ಅಬ್ಲಿಕೇಶನ್ ಗಂಡ ಹೆಂಡತಿ ಇಬ್ರು ಕಾರಲ್ಲಿ ಓಡಾಡ್ಬೇಕು ಮಕ್ಕಳು ಕಾರಲ್ಲಿ ಓಡಬೇಕು ಸ್ಕೂಲರು ಮಕ್ಕಳಿಗೆ ಕಾರಲ್ಲಿ ತರಿಸ್ಬಿಡ್ಬೇಕು ಇದನ್ನ ನಾವು ಅವಾಯ್ಡ್ ಮಾಡಕ್ಕಾಗಲ್ಲ ನೀವು ಗಾಡಿನೇ ತಗೋಬಿಟ್ಟು ಅವ್ರು ಅನೌನ್ಸ್ ಮಾಡಿ ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರಲ್ಲ ಮನೆ ನಿಲ್ಲಿಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋ ಓಡಾಡಿ ಗೌರ್ಮೆಂಟ್ ಬಸ್ ಹೊಡಿ ಅಂತ ಅವ್ರು ಅಪೀಲ್ ಕೊಡ್ಲಿ ನಾಲ್ಕು ಜನ ಎಂ ಪಿಗಳು ಇದ್ದಾರಲ್ಲ ಯಾರು ಮಾಡ್ತಾರೆ ಇದು ಕಾರ್ ಇಲ್ಲ ಅಂತ ಮನೆಗೆ ಎಣ್ಣೆ ಕೊಡಲ್ಲ ಸೋಶಿಯಲ್ ಅಪ್ಲಿಕೇಶನ್ ಅವ್ರಿಗೆ ಇಲ್ಲಪ್ಪ ಅವ್ರಿಗೆ ಅರಿವಿಲ್ಲ ಅದೆಲ್ಲ ಒಂದ್ ಕಡೆ ಒಂದ್ ಕಡೆ ಪಿ ಎಲ್ ಹಾಕಿದಾರೆ ಸರ್ ಒಂದ್ ಕಡೆ ನೀವು ಮನವಿ ಮಾಡ್ತಾ ಇದ್ರೆ ಡಬಲ್ ಸ್ಟ್ಯಾಂಡರ್ಡ್ ಏನಕ್ಕೆ ಅಂತ ಸರ್ ನೋಡಪ್ಪ ಅವ್ರು ಏನ್ ಬೇಕಾದ್ರೆ ಪಿ ಹಾಕೊಳ್ಳಿ ನಾನು ನಮ್ಮ ಆಫೀಸರ್ ಕೇಳಿದೀನಿ ಕೋರ್ಟೇ ಬೇಕಾದ್ರೆ ಒಂದು ಕಂಪ್ನಿ ನಾನು ಸೆಟ್ ಮಾಡ್ಬಿಟ್ಟು ಎಲ್ಲ ಸ್ಪಾಟ್ ಇನ್ಸ್ಪೆಕ್ಟ್ ಮಾಡ್ತೀನಿ ನಾನೇನಾದ್ರು ತಪ್ಪು ಮಾಡಿದ ನಮ್ಮ ಆಫೀಸರ್ ತಪ್ಪು ಮಾಡಿದ್ರೆ ಸ್ಟಿಲ್ ವಿ ಆರ್ ರೆಡಿ ಟು ರೀಲ್ ಐ ಡೋ ಐ ಇದು ನನ್ನ ತಪ್ಪಿನಾರು ನಮ್ಮಿಂದ ಹೆಚ್ಚು ಕಮ್ಮಿ ಆಗಿದೆ ನಾವು ಅದು ಸೆಟ್ರೈಟ್ ಮಾಡಕ್ ಕೂಡ ಎನಿಥಿಂಗ್ ಇಸ್ ಎಲ್ಲ ಸ್ಟಡಿ ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಹೇಳಿದ್ರು ಏನು ಸ್ಟಡಿ ಮಾಡಿದ್ರು ಆಲ್ಟರ್ನೇಟಿವ್ ಸೊಲ್ಯೂಷನ್ ಏನು ಅಂಥದ್ದು ಕಾಣಲಿಲ್ಲ ಬಟ್ ಸ್ಟಿಲ್ ಐ ರೆಸ್ಪೆಕ್ಟ್ ವಾಟ್ ಎವರ್ ಇಸ್ ಸಜೆಷನ್ ಅವರೇನು ಕೊಟ್ಟಿದ್ದಾರೆ ನಮ್ಮ ಆಫೀಸಿ ಕೊಟ್ಟಬಿಟ್ಟು ಎಕ್ಸಾಮಿನ್ ಮಾಡಿ ಕಾಲಿ ಕಳೆದ ದುಡ್ಡಪ್ಪ ದುಡ್ಡು ಬರಬೇಕು ಬರೀ ಮಾತು ಬಿಲ್ಡ್ ಮಾಡೋದಾಗುದಿಲ್ಲ ನೋಡ್ಬೇಕು ಪ್ರೈಮ್ ಮಿನಿಸ್ಟರ್ ಕುಡಿಸ್ಬೇಕು ದುಡ್ಡು ಕೊಟ್ರೆ ಬರೀ ಸಜೆಷನ್ ಎಷ್ಟು ಬೇಕಾದ್ರು ಕೊಡ್ತಾರೆ ನೀನು ಕೊಡ್ತೀರ ಸಜೆಷನ್ ಹೆಸರ ಸೆಂಶನ್ ಸಜೆಷನ್ ಕೊಡ್ತಾ ಖಾಲಿ ಸಜೆಷನ್ ಎಷ್ಟ್ ಸಜೆಷನ್ ಎಷ್ಟು ದುಡ್ಡು ಕೊಡ್ತಾರೆ ದುಡ್ಡು ಬರಬೇಕಲ್ಲಪ್ಪ ಏನ್ ಏನು ಆಗ್ತದೆ ಯಾವ ಬಿಲ್ಡಿಂಗ್ ಹೊಡಿಬೇಡ ಅಂತ ಹೇಳ್ತೀರಾ ಪನಲ್ ಬೇಡ ಅಂತ ಹೇಳ್ತೇವೆ ಏನ್ ನಾವು ಇದ್ರ ಮೇಲ್ಗಡೆ ಕೊಡ್ಬೇಕಂತ ಬಸ್ ಅಲ್ಲಿ ಎಷ್ಟು ಜನ ಓಡಾಡ್ತಾರೆ ಬಸ್ ಅಲ್ಲಿ ಯಾರು ಸ್ಟೇಟಸ್ ಬೇಕು ಅವನ ಆಫೀಸಲ್ಲಿ ಕಾರಲ್ಲೇ ಓಡಾಡ್ಬೇಕು ಅವನಿಗೆ ಇವಾಗ ಸಭೆ ಕಂದಿದ್ದೀರಿ ಅವ್ರಿಗೂ ಆಹ್ವಾನ ಕೊಟ್ಟಿದ್ದೀನಿ ಚರ್ಚೆ ಡಿಕೆ ಶಿವಕುಮಾರ್ ಡಿಕೆ ಸಿಎಂ ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಹಿಂದೆ ಬರುತ್ತೆ ಸಿಎಂ ಆದ್ರೆ ಕಾಂಗ್ರೆಸ್ ಎಲ್ಲಾ ಕಚೇರಿಗಳಿಗೂ ಬೇಗ ಹಾಕ್ಬೇಕಾದಂತ ಪರಿಸ್ಥಿತಿ ಬರ್ತದೆ